Hi guys, welcome to my channel. ನಿನ್ನೆ ನಮ್ಮದು ಹಸು ಕರು ಹಾಕಿದೆ. ಸೊ ಅದು ಫೋಟೋ ಕಳಿಸಿದ್ರು ನನ್ನ ಹಸ್ಬೆಂಡು, ಬಟ್ ತುಂಬ ಕ್ಯೂಟ್ ಅನ್ನಿಸ್ತು ನನಗೆ. ಅದಕ್ಕೆ ಕರುದ ಫೋಟೋ ಬೇಡ, ನನಗೆ ವಿಡಿಯೋನೇ ಮಾಡಿ ಕಳಿಸಿ ಅಂತ ಹೇಳಿದೆ. ಸೊ ಅವ್ರು ಕಳಿಸಿದ್ದಾರೆ. ಎಷ್ಟು ಮುದ್ದಾಗಿದೆ ಅಲ್ಲ ಇದು, ಹೆಣ್ಣು ಪಾಪು ಇದು, ಎಷ್ಟು ಕ್ಯೂಟಾಗಿದೆ ನೋಡಿ. ನನಗಂತೂ ಸಖತ್ ಸಖತ್ ಇಷ್ಟ ಆಯಿತು. ಇದಕ್ಕೆ ನಮ್ಮ ಚೆರಿಗೆ ಜಸ್ಟ್ 3 ಮಂತ್ಸ್ ಡಿಫ್ರೆನ್ಸ್ ಅಷ್ಟೇ. ಚೆರಿಗೆ ಈಗ 3 ಮಂತ್ಸಲ್ಲಿ ರನ್ನಿಂಗಲ್ಲಿದೆ. ಅದು ನಿನ್ನೆ ಬೋರ್ನ್ ಆಗಿದೆ. ಎಷ್ಟು ಕ್ಯೂಟ್ ಅನ್ನಿಸ್ತಾ ಇದೆ ಅಲ್ವಾ. ಸೊ ಹಂಗಾಗಿನೇ ನಾನು ಫೋಟೋ ನೋಡಿದ ತಕ್ಷಣ ನನಗೆ ತುಂಬ ಇಷ್ಟ ಆಗಿ ನನಗೆ ವಿಡಿಯೋ ಕಳಿಸಿ ಅಂತ ಹೇಳಿದೆ. ಸೊ ಮಾಡಿ ಕಳಿಸಿದ್ರು. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನು ನನಗಂತೂ ನಂದು ಚೆರಿ ಜೊತೆ ಆಟ ಆಡೋದೇ ನನಗೆ ಸಮಯ ಸಾಕಾಗಲ್ಲ.
They cherry they cherry cherry Bangari do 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 do. ಅನ್ನಪ್ಪ.
రేతులు కేకేసినామా అల్లాడిపోతుంది అది. తింటా ఉంటే
ಹೋಗಿ ತಿನ್ನೋಗ್ ಹೋಗಿ.
ఎక్కుతావు.
ಆನಿಕ್ ಅವನು ಅಳ್ಳು ಹೋಗ್ತಿದ್ ಬೇಡ. ಆಡಿದಿರು ಹೋಗೋದು ತಿನ್ನೋ.
ಇನ್ನು ಚೆರಿನ ಆಟ ಆಡಿಸ್ತಿದ್ದೆ. ಅಮ್ಮ ಹೇಳಿದರು, ಚೆರಿ ಏನೀಗ ಅಳ್ತಿಲ್ಲ ಅಲ್ಲ ನಿನ್ನ ಪಾಪು, ಹೋಗಿ ಊಟ ಮಾಡೋಗು, ಆಟ ಆಡ್ತಿದ್ದಾರಲ್ಲ ಅಂತ ಹೇಳಿದ್ರು. ಇನ್ನು ಅದನ್ನು ಆಡಿಸ್ಕೊಂಡಿದ್ದೆ. ಮತ್ತು ಪ್ರಿಯಾ ಕೂಡ ಹೋಗಿ ಊಟ ಮಾಡೋಗು, ಅವನು ಅಳೋವಾಗ ಮತ್ತೆ ಎದ್ದೇಳ್ತೀಯ ನೀನು ಊಟ ಮಾಡಲಿಕ್ಕೆ, ಅವನು ಆಡೋವಾಗ ಊಟ ಮಾಡು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಊಟ ಮಾಡೋಕ್ಕಂತ ಹೊರಟೆ. ಆ್ಯಂಡ್ ಇದು ಬಂದುಬಿಟ್ಟು ಮಿಲ್ಕ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಲು ಅಂತ ಹೇಳ್ತಾರೆ. ಇದೇನಕ್ಕಂತ ಅಂದರೆ ಹಾಲು ಜಾಸ್ತಿ ಆಗಲಿಕ್ಕೆ. ಸೊ ಈಗ ಬ್ರೆಸ್ಟ್ ಫೀಡ್ ಮಾಡಿಸ್ತೀವಲ್ಲ ಪಾಪು ಇರೋದ್ರಿಂದ, ಸೊ ಹಾಗಾಗಿ ಎಲ್ಲರಿಗೂ ಅಷ್ಟೇ, ಯಾರೆಲ್ಲ ಹಾಲು ಉಣಿಸ್ತಾರೋ ಅವ್ರಿಗೆಲ್ಲನೂ ಈ ರೆಸಿಪಿ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಏನಿಲ್ಲ, ನಾವು ಡೈಲಿ ಹಾಲು ಹೆಂಗೋ ಕುಡಿದೇ ಕುಡಿತೀವಲ್ವ, ಸೊ ಅದ್ರ ಜೊತೆಗೆ ಒಂದು 10 ಬೆಳ್ಳುಳ್ಳಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಬಾಯ್ಲ್ ಆಗಬೇಕು ಬೆಳ್ಳುಳ್ಳಿ. ಏನಂತಂದರೆ ಫಸ್ಟು ಒಂದು ಗ್ಲಾಸು ನೀರು ತಗೊಳ್ಳಿ, ಮತ್ತು ಸೇಮ್ ಗ್ಲಾಸಲ್ಲಿ ಹಾಲು ತಗೊಳ್ಳಿ, ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಅದು ಪೂರ್ತಿ 1-2 ಗ್ಲಾಸ್ ನೀರು ಹಾಕಿರ್ತೀರಲ್ಲ, ಒಂದು ಗ್ಲಾಸ್ ಹಾಲು ಒಂದು ಗ್ಲಾಸ್ ಹಾಲು ಹಾಕಿರ್ತೀರಲ್ಲ, ಅದು ಪೂರ್ತಿ ಒಂದು ಗ್ಲಾಸ್ ಬರೋವರೆಗೂ ಚೆನ್ನಾಗಿ ಬಾಯ್ಲ್ ಮಾಡಿ. ಸೊ ಅದು ಏನು ಬೆಳ್ಳುಳ್ಳಿ ಇರುತ್ತಲ್ಲ, ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಸೊ ಅಲ್ಲಿವರೆಗೂ ಬಾಯ್ಲ್ ಮಾಡಿಕೊಂಡು ಇದನ್ನು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಬೇಕು. ಇದನ್ನು ಡೈಲಿ ಕುಡಿಬೇಕು ಗೈಸ್. ಒಂದಿನ ಕುಡಿದ್ಬಿಟ್ಟು ಆಗ್ತಾಯಿಲ್ಲ ಹಾಲು ಅಂತ ಹೇಳೋಕ್ಕಾಗಲ್ಲ. ಸೊ ಡೈಲಿ ಕುಡಿಬೇಕು. ಆ್ಯಂಡ್ ನೀವು ಶುಗರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ. ಶುಗರ್ ಜೊತೆಗೆ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ಅದು ಹೆಲ್ತ್ಗೂ ಒಳ್ಳೆಯದು. ಸೊ ಟೇಸ್ಟು ಕೂಡ ಬೆಲ್ಲದ್ದು ಚೆನ್ನಾಗಿರುತ್ತೆ. ನನಗೆ ಬೆಲ್ಲದ್ದೇ ಚೆನ್ನಾಗಿ ಅನಿಸುತ್ತೆ, ಬಟ್ ನಿಮ್ಗೆ ಯಾವ್ದು ಅನಿಸುತ್ತೆ ನನಗೆ ಗೊತ್ತಿಲ್ಲ. ಬಟ್ ಹೆಲ್ತ್ಗೆ ಬೆಲ್ಲನೇ ಒಳ್ಳೆಯದಾಗಿರೋದ್ರಿಂದ ನಾನು ಬೆಲ್ಲನೇ ಸೇರಿಸ್ತೀನಿ ಯಾವಾಗಲೂ ಅಷ್ಟೇ. ಟೀ ಕಾಫಿಗೂ ಮತ್ತು ಹಾಲಿಗೂ ಎಲ್ಲ ಕೂಡ ನಾನು ಬೆಲ್ಲನೇ ಸೇರಿಸ್ತೀನಿ. ಬಟ್ ನಾನೀಗ ಟೀ ಕಾಫಿ ಎಲ್ಲ ಕುಡಿಯಲ್ಲ, ನಾನು ಮೊದಲಿಂದನೂ ಕುಡಿಯಲ್ಲ, ಯಾವಾಗಲೂ ರೇರ್ಲಿ ನಾನು ಕುಡಿಯೋದು. ಸೊ ಈಗಂತೂ ನಾನು ಹಾಲೇ ಕುಡಿತೀನಿ, ಕಾಫಿ ಟೀ ಎಲ್ಲನೂ ಏನೂ ಕುಡಿಯಲಿಕ್ಕೆ ಹೋಗೋದಿಲ್ಲ. ಸೊ ಇದನ್ನು ಬೆರೆಸ್ಕೊಂಡು ಆದಮೇಲೆ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಗ್ಲಾಸ್ಗೆ ಬಗ್ಸ್ಕೊಂಡು ಬೆಳ್ಳುಳ್ಳಿ ಸಮೇತ ತಿನ್ನಬೇಕಾಗತ್ತೆ ಗೈಸ್. ನೀವು ಬರೀ ಹಾಲು ಕುಡಿಯೋದಲ್ಲ, ಹಾಲು ಪ್ಲಸ್ ಬೆಳ್ಳುಳ್ಳಿ ಎರಡೂ ಕುಡಿಬೇಕಾಗತ್ತೆ. ಸೊ ಹಾಗಿರುವಾಗಲೇ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ. ಇದನ್ನು ಡೈಲಿ ನೀವು ಬೆಳಗ್ಗೆ ಸಾಯಂಕಾಲ ಕೂಡ ಮಾಡ್ಬೋದು, ಯಾರೆಲ್ಲ ಹಾಲು ಉಣಿಸ್ತಾರೋ ಅವರು.
ಇವತ್ತು ನಾನು ಮೀನು ಸಾಂಬಾರು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಮೀನು ಸಾಂಬಾರಿಗೆ ನಾನು ಒಂದು ಅರ್ಧ kg ಅಷ್ಟಾಗೋ ಮೀನನ್ನು ತಗೊಂಡಿದ್ದೀನಿ. ಫಸ್ಟು ಮೀನನ್ನ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಸೊ ಹಂಗಾಗಿ ಮೀನು ಒಂದು ಹಾಫ್ ಆನ್ ಅವರ್ ಇಲ್ಲ ಅಂತಂದರೆ 1 ಅವರ್ಗೆ ಮ್ಯಾರಿನೇಟ್ ಮಾಡಿಕೊಂಡು ಇಟ್ಕೋಬೇಕು. ಸೊ ನಾನು ಈಗ ಮೀನು ಮ್ಯಾರಿನೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಮ್ಯಾರಿನೇಟ್ ಮಾಡೋಕ್ಕೆ ಉಪ್ಪು, ಖಾರ ಮತ್ತು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇನ್ನೊಂದು, ಉಪ್ಪು ಖಾರ ಮೀನಲ್ಲಿ ಚೆನ್ನಾಗಿ ಹಿಡಿಬೇಕು. ಮತ್ತು ಉಪ್ಪು ಹಾಕ್ಕೊಳ್ಳೋವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಮೀನಲ್ಲಿ ಆಲ್ರೆಡಿ ಉಪ್ಪಿನ ಅಂಶ ಇರುತ್ತೆ. ಸೊ ಹಂಗಾಗಿ ಮತ್ತೆ ಉಪ್ಪಾಗತ್ತೆ. ಇವಾಗ ಹಾಕ್ಕೊಂಡ್ರೂ ಪರವಾಗಿಲ್ಲ, ಮತ್ತು ಸಾಂಬಾರ್ಗೆ ಹಾಕ್ಕೊಳ್ಳುವಾಗ ನೋಡಿ ಹಾಕ್ಕೋಬೇಕು. ಇನ್ನೊಂದು, ಖಾರ, ಉಪ್ಪು ಮತ್ತು ಹುಳಿ ಜಾಸ್ತಿ ಇದ್ರೇ ಮೀನಲ್ಲಿ ಚೆನ್ನಾಗಿರೋದು. ಸೊ ಹಂಗಾಗಿ ನಾನು ಖಾರ ಎಲ್ಲನೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಈಗ ಇದನ್ನು ಈ ರೀತಿಯಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಸೊ ಮಿಕ್ಸ್ ಎಲ್ಲನೂ ನೀಟಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ಕುಲುಕ್ಬೇಕು, ಅದು ಒಂದಕ್ಕೊಂದು ನೀಟಾಗಿ ಅಂಟ್ಕೋಬೇಕು ಎಲ್ಲನೂ. ಸೊ ಈ ರೀತಿ ನೀಟಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿಯಾಗಿ ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಒಂದು ಅರ್ಧ ಗಂಟೆ ಇಲ್ಲ ಅಂತಂದರೆ ಟೈಮ್ ಇದ್ದರೆ ನೀವು 1 ಅವರ್ ಕೂಡ ಇಟ್ಕೋಬೋದು. ನೋಡಿ, ನಾನು ಮಿಕ್ಸಿ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಹುರ್ಗಡ್ಲೆ, ಟೊಮೊಟೊ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಆಮೇಲೆ ಧನಿಯಾ ಪುಡಿನೂ ಹಾಕ್ಕೊಂಡು ರುಬ್ಕೋಬೇಕು. ಸೊ ನಾನು ಇದು ವಿಡಿಯೋ ಆನಲ್ಲಿದೆ ಅಂತ ನೋಡಿಬಿಟ್ಟು ಎಲ್ಲನೂ ಪ್ಲೇಟಲ್ಲಿ ಹಾಕ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಮಿಕ್ಸಿಯಲ್ಲಿ ಹಾಕ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ನಾನು ಮತ್ತೇನು ಪ್ಲೇಟ್ಗೆ ಹಾಕ್ಕೊಂಡು ತೋರಿಸ್ತಾ ಇಲ್ಲ. ಸೊ ನೀವು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು 2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೋಬೇಕಿದ್ದನ್ನು. ಮತ್ತು ನಾನು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಒಂದು ನಿಂಬೆ ಗಾತ್ರದಷ್ಟು ನೆನೆಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಮೀನು ಸಾರಿಗೆ ಹುಣಸೆ ಹಣ್ಣು ಉಪ್ಪು ಖಾರನೇ ಚೆನ್ನಾಗಾಗೋದು. ಸೊ ಇದನ್ನು ರುಬ್ಕೊಂಬರೋಣ. ನೋಡಿ, ಫಿಶ್ ಸಾಂಬಾರು ಮಾಡೋದಕ್ಕೆ ನಾನು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತೆ ಕರಿಬೇವು ಎರಡು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇನೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಅದರಲ್ಲಿರೋದು ಕೂಡ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಹುಣಸೆ ಹಣ್ಣು ಹುಳಿ. ನಾನು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ಹುಳಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೀನು ಸಾರಿಗೆ ಯಾವಾಗ್ಲೂ ಹುಣಸೆ ಹಣ್ಣು, ಉಪ್ಪು ಮತ್ತು ಖಾರ ಎಷ್ಟು ಜಾಸ್ತಿ ಇದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದು ಉಪ್ಪುನು ಹಾಕ್ಕೊಂಡು ನಾವು ಒಂದು 10 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಮಸಾಲೆ ಚೆನ್ನಾಗಿ ಕುದ್ದಾದ್ಮೇಲೆ ಈಗ ನಾನು ಮೀನ್ದು ಪೀಸ್ ಹಾಕ್ತಾ ಇದ್ದೀನಿ. ಇದು ಜಾಸ್ತಿ ಏನು ಬಾಯ್ಲ್ ಆಗೋ ಅವಶ್ಯಕತೆ ಇಲ್ಲ. ಮೀನೆಲ್ಲಾನು ಒಂದು 5 to 10 minutes ಅಷ್ಟೇ ಫ್ರೈ ಆಗಿಬಿಡತ್ತೆ. ನೀವೀಗ ಇದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೋದು. ನೋಡಿ, ಈಗ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಸೌಟೆಲ್ಲ ಹಾಕಿ ತಿರುಗಿಸ್ಬಾರ್ದು. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಈಗ ಚೆಕ್ ಮಾಡ್ಕೊಳ್ಳಿ ಉಪ್ಪು ಹುಳಿ ಖಾರ ಎಲ್ಲ ಇದೆಯಾ ಅಂತ. ಸೊ ಈ ರೀತಿ ಬಿಟ್ಟು ಒಂದು 10 ನಿಮಿಷ ಫ್ರೈ ಆದರೆ ಸಾಕು. ನೋಡಿ, 10 ನಿಮಿಷ ಆಯಿತು. ಇದ್ರ ಮೇಲೆ ಕೊತ್ತಂಬರಿ ಹಾಕ್ಬಿಟ್ಟು ಗ್ಯಾಸು ಆಫ್ ಮಾಡ್ಕೊಳ್ಳೋಣ. ರೆಡಿ ಆಯಿತು.